ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇದು ಊರ ಹೆಸರು ಸರ್?
ಆದಿಹಳ್ಳಿ ಚೌಡೇಶ್ವರಿ ದೇವಸ್ಥಾನ ಅಂತ ಸರ್.
ಹಾಂ ಹಾಂ ಆಡೆಯಲ್ಲಿ.
ಆದಿಹಳ್ಳಿ ಚೌಡೇ ಚೌಡೇಶ್ವರಿ ದೇವಸ್ಥಾನ ಅಂತ.
ಹಾಂ ಹಾಂ ಎಷ್ಟು ವರ್ಷಗಳಾಗಿದೆ ಸರ್ ಇದನ್ನು ಕಟ್ಟಿ?
ಈಗಾಗಲೇ ಸುಮಾರು ಹತ್ತು ಹದಿನೈದು ವರ್ಷದಿಂದಲೂ ನಡೀತಾ ಇತ್ತು ಸರ್.
ಹಾಂ ಹಾಂ ಹದಿನೈದು ವರ್ಷದಿಂದ ನಡೀತಾ ಇದೆ.
ನಡೀತಾ ಐತೆ. ಹಾಂ,
ಹ್ಞೂ ಹ್ಞೂ ಇದು ವಿದ್ಯೆ ಚೌಡೇಶ್ವರಿ ಏನನ್ನ ಹರಕೆ ಹೊತ್ಕೊಂಡು ಬಂದು ಮಾಡಿದರೆ ಎಲ್ಲ ನೆರವೇರುತ್ತೆ ಅಂತ.
ಹ್ಞೂ ಸರ್, ನೆರವೇರುತ್ತದೆ. ನಮ್ಮ ಜೀವನದಲ್ಲಿ ನೆರವೇರಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಆದರೆ ಅವರವರ ಭಕ್ತಿ ಅವರವ್ರದ್ದು ಸರ್.
ಹ್ಞೂ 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 ನಿಮ್ಮವು ಏನಾನ ಕೋರ್ಟು ಕಚೇರಿ?
ಹಾಂ, ನಮ್ಮವು ಕೋರ್ಟ್ ಕೇಸು ಕೆಲವು ವಿಚಾರದಲ್ಲಿ ಇದು ಕಾಯಿಲೆ ಕಸಾಬು ಇನ್ನೊಂದು ಮತ್ತೊಂದು ಎಲ್ಲನೂ ವಾಸಿ ಮಾಡೈತೆ ದೇವರು.
ಹ್ಞೂ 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 ಕಚೇರಿ.
ದೇವ್ರ ನಂಬಿಕೆ ಬಂದವ್ರಿಗೆ ಒಳ್ಳೇದಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ನಂಬಿಕೆ ಬಂದು ಹರಕೆ ತೀರಿಸಿ ಅದು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಸರ್.
ಹ್ಞೂ ಹ್ಞೂ ಹೌದು, ನಂಬಿಕೆ ಇದ್ದರೆ ದೇವರು.
ನಂಬಿಕೆ ಇದ್ದರೆ ದೇವರು. ಹ್ಞೂ,
ಅಂದರೆ ಹರಕೆ ಮಾಡ್ಕೋಬೇಕು ಅಂದರೆ ಫಸ್ಟು ಇಲ್ಲಿ ಏನು ಏನೇನು ಮಾಡಬೇಕು ಫಸ್ಟು?
ಪೂಜೆ ಮಾಡಿಸ್ಬೇಕು ಸರ್. ಪೂಜೆ ಮಾಡಿಸಿ ಅಮ್ಮನ ಸನ್ನಿಧಿನಲ್ಲಿ ಪ್ರಸಾದ ತಗೊಂಡು ಆಮೇಲೆ ಹರಕೆ ಮಾಡ್ಕೊಂಡು ಹೋದರೆ ಅದು ಐದು ದಿನದಾಗ ಆಗ್ಬೋದು, ಹದಿನೈದು ದಿನದಾಗ ಆಗ್ಬೋದು, ಇಪ್ಪತ್ತು ದಿನದಾಗ ಆಗ್ಬೋದು, ತಿಂಗಳಾಗ್ಬೋದು, ನೆರವೇರೈತೆ, ನೆರವೇರ್ತದೆ ಅನ್ನೋ ನಂಬಿಕೆ.
ಹ್ಞೂ ಹ್ಞೂ ಹಾಂ ಹಾಂ ಎಲ್ಲ ನೆರವೇರಿದೆ ಹರಕೆ. ಹಾಂ ನೆರ ಹ್ಞೂ ಹ್ಞೂ ಇವಾಗ ಮದುವೆ ಆಗಿಲ್ಲ ಕೆಲವು ಜನಕ್ಕೆ, ಮದುವೆ ಸಂಖ್ಯೆ ಬಂದು ಕೇಳ್ಕೊಂಡು ಹೋದ್ರು ಮದುವೆದ ಬಗ್ಗೆನೂ ನೆ
ಹೌದೌದು, ಅವ್ರಿಗೆ ಮೂರು ತಿಂಗಳು ಎರಡು ತಿಂಗಳಲ್ಲಿ ಮದುವೆ ಸೆಟ್ ಆಗ್ತದೆ, ಸೆಟ್ ಆಗುತ್ತೆ.
ಮದುವೆನೂ ಸೆಟ್ ಆಗುತ್ತೆ. ತಿರ್ಗಿ ಮಕ್ಕಳು ಸಂತಾನ ಇಲ್ಲ ಅಂತ
ಸಂತಾನ ಇಲ್ಲ ಅಂತಂದರೆ ಸಂತಾನನೂ ಕೊಡ್ತಾಳೆ ತಾಯಿ,
ಇವಾಗ ಹದಿನೈದರಿಂದ ಇಪ್ಪತ್ತು ವರ್ಷ ಸಂತಾನ ಆಗಿಲ್ಲ ಅಂಥವ್ರು ಬಂದರು ಇಲ್ಲಿ ಸಂತಾನ ಆಗುತ್ತಾ?
ಸಂತಾನ ಆಗ್ತದೆ ಅಂತ ನಂಬಿಕೆ ಐತೆ ನಮಗೆ.
ಹಾಂ ಹಾಂ ಎಲ್ಲ ಭಕ್ತಾದಿಗಳು ಬಂದು ಸಂತಾನ ಅವೆಲ್ಲ ನೆರವೇರಿದ ಮೇಲೆ ಹರಕೆಗಳಿಗೆ ಹಾಂ ಕುರಿ ಅವ್ರ ಇಷ್ಟಾರ್ಥಗಳನ್ನ ಏನೇನು ಬೇಕೋ ಅದೆಲ್ಲ ಮಾಡಿಕೊಂಡು ಅವ್ರ ಇಷ್ಟಾರ್ಥಗಳು ಮಾಡಿ ಆ ಜನಕ್ಕೆ ಹತ್ತು ಜನಕ್ಕೋ ಇಪ್ಪತ್ತು ಜನಕ್ಕೋ ಊಟ ಹಾಕಿ ಹೋದರೆ
ಹ್ಞೂ, ಹರಕೆ ತೀರಿಸ್ಬೇಕು ಸರ್, ಅವ್ರ ಇಷ್ಟಾರ್ಥ. ಹಾಂ, ಹೋಗ್ಬೇಕು. ಅವ್ರಿಗೆ ಸಾಧ್ಯವಾದಷ್ಟು ಜನಕ್ಕೆ ಊಟಕ್ಕೆ ಹಾಕಿ ಸಂತೋಷವಾಗಿ ಹೋಗ್ಬೇಕು ಸರ್.
ಹ್ಞೂ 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 ವಿದ್ಯಾ ಚೌಡೇಶ್ವರಿ ಎಲ್ಲ ಬೋರ್ವೆಲ್ಲು ಏನನ ಪ್ರಸಾದ ಕೊಡುತ್ತಾ ಇಲ್ಲಿ?
ಹ್ಞೂ, ಇದೇ ಚೌಡೇಶ್ವರಿ. ಯಾವುದೇ ಕೆಲಸ ಮಾಡಲಿ ಅಮ್ಮನಲ್ಲಿ ಬಂದು ಹರಕೆ ಒಪ್ಪಿಸ್ಬೇಕು.
ಹ್ಞೂ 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 ಒಟ್ಗ ನೀರು ಬೋರ್ವೆಲ್ ಕೊರೆಸೋರ್ಗೆ ಅಲ್ಲಿ ಪ್ರಸಾದ ಕೇಳಿರೋ ಕೊಡುತ್ತಾ ಇಲ್ಲಿ?
ಆಗ್ತದೆ, ಪ್ರಸಾದ ಆಗ್ತದೆ.
ಹ್ಞೂ ಹ್ಞೂ
ಪ್ರಸಾದ ಕೇಳ್ಕೊಂಡು ಹೋಗಿ ಅವರು ಬೋರ್ ಕೊರೆಸ್ಬೋದು, ಕಾಯಿಲೆ ವಾಸಿ ಮಾಡ್ಕೋಬೋದು, ಕೋರ್ಟ್ ಕೇಸ್ಗಳನ್ನ ಸಕ್ಸಸ್ ಮಾಡ್ಕೋಬೋದು, ಎಲ್ಲ ಕೆಲಸನೂ ನಡೀತದೆ ಸರ್.
ಹ್ಞೂ ಹ್ಞೂ ಏನಾನ ಕಾಯಿಲೆ? ಹ್ಞೂ ಹ್ಞೂ ಕೋರ್ಟ್ ಕಚೇರಿ ಕೆಲಸ ಎಲ್ಲ ನೆರವೇರುತ್ತೆ.
ಹಾಂ,
ಮಕ್ಕಳು ಸಂತಾನ ಇಲ್ದವ್ರ ಮಕ್ಕಳು ಸಂತಾನ ಆಗುತ್ತೆ.
ಆಗುತ್ತೆ,
ಹ್ಞೂ ಹ್ಞೂ ಮದುವೆ ಸಾಲ ನಿಂತೋಗಿದ್ದವು ಅವು ಎಲ್ಲ ನೆರವೇರುತ್ತೆ.
ನೆರವೇರ್ತವೆ ಸರ್.
ಹ್ಞೂ ಹ್ಞೂ ಓಕೆ, ಧನ್ಯವಾದ ಸರ್, thank.
ಹಾಂ, ಏನೂ ತೊಂದರೆ ಇಲ್ಲ. ನನ್ನ ಅನುಭವದಲ್ಲಿ ನನಗಾಗಿದೆ ಸರ್.
ಹ್ಞೂ ಹ್ಞೂ
ಇನ್ನು ಬೇರೆಯವರು ಬಂದು ನಂಬಿಕೆ ಬರಬೇಕು, ದೇವ್ರನ್ನ ನಂಬಿರೆ ನಮ್ಮ ಕೆಲಸ.
ಇವಾಗ ಭಕ್ತಾದಿಗಳು ದೂರ್ಲಿಂದ ಈ ವಿಡಿಯೋ ನೋಡಿ ಬರೋರ್ಗೆ ಏನು ಹೇಳಬೇಕು ಅಂತ ಇಷ್ಟಪಡ್ತೀರಾ?
ಹ್ಞೂ, ಏನಿಲ್ಲ, ಅವರು ಹರಕೆ ಕಟ್ ಮಾಡ್ಕೊಂಡು ಹೋದ್ಮೇಲೆ ಕಡ್ಡಾಯವಾಗಿ ಅವರು ಹರಕೆಯನ್ನು ತೀರಿಸಲೇಬೇಕು.
ಹ್ಞೂ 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 ಹ್ಞೂ
ಅವ್ರ ಕೆಲಸ ಸಕ್ಸಸ್ ಆದೇ ಆಗ್ತದೆ.
ಅದಕ್ಕೆ ಇಷ್ಟು ಜನಕ್ಕೆಲ್ಲ ಇವತ್ತು ನಾನ್ ವೆಜ್ ಊಟ ಹಾಕ್ತಾ ಇದ್ದಾರೆ.
ಹ್ಞೂ ಸರ್.
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಇವತ್ತು ನಾನ್ ವೆಜ್ ಊಟ ಭಕ್ತಾದಿಗಳಿಗೆ ಹರಕೆಯನ್ನು ಕಟ್ಕೊಂಡು ಹೋದ್ಮೇಲೆ ನಾನ್ ವೆಜ್ ಊಟ ಇಲ್ಲಿ ಮಾಡಿಸೋದ್ರೆ ಎಲ್ಲ ಫಲವನ್ನು
ಹ್ಞೂ, ಮಾಡಿಸಿ ಒಂದು ನೂರು ಜನಕ್ಕಾಗಲಿ ಐವತ್ತು ಜನಕ್ಕಾಗಲಿ ಎಷ್ಟು ಜನ ಬಂದರೆ ಅಷ್ಟು ಜನಕ್ಕೆ ಊಟ ಹಾಕಿಸ್ತಾರೆ ಸರ್.
ಹಾಂ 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 ಎಲ್ಲ ಫಲ ಸಿಗುತ್ತೆ ಇಲ್ಲಿಗೆ ಬಂದು ಹೋದ್ಮೇಲೆ.
ಹೌದು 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 ಹೌದು.
ಹ್ಞೂ ಹ್ಞೂ ಅದಕ್ಕೆ ಈ ಫಲ ನೆರವೇರಲಿ. ಜನಕ್ಕೆ ಬರೋರಿಗೆಲ್ಲ ಮೈಸೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು,
ಹಾಂ ಹಾಂ ಎಲ್ಲಿಂದ ನಾನು ರಾಯಚೂರಿನಿಂದ ಬರ್ತಾರೆ ಸರ್.
ಹಾಂ ಹಾಂ ಎಲ್ಲೆಲ್ಲಿಂದ ಬರ್ತಾರೆ ಈ ದೇವಸ್ಥಾನಕ್ಕೆ?
ರಾಯಚೂರು, ಬಳ್ಳಾರಿ, ಹಾಂ ರಾಯಚೂರಿನಿಂದ ಬರ್ತಾರೆ, ಬಳ್ಳಾರಿಯಿಂದ ಬರ್ತಾರೆ, ಬೆಂಗಳೂರು, ಕೋಲಾರ, ಮೈಸೂರು, ಕೊಡಗು ಎಲ್ಲ ಕಡೆಯಿಂದಲೂ ಬರ್ತಾರೆ ಸರ್.
ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ? ಹ್ಞೂ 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 ಒಟ್ಟಿಗೆ ಆಲ್ ಓವರ್ ಕರ್ನಾಟಕ ಎಲ್ಲಿಂದಲೂ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ ಸರ್, ಬರ್ತಾವ್ರೆ ಬರ್ತಾವ್ರೆ ಬಂದು ಒಂದು ಸಹ.
ಆಂಧ್ರದಿಂದನೂ ಬರ್ತಾರೆ, ತಮಿಳ್ನಾಡಿನಿಂದ ಎಲ್ಲ ಕಡೆಯಿಂದಲೂ ಬರ್ತಾವ್ರೆ. ಎಲ್ಲ ಬಂದು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಯಾಕೆಂದರೆ ದೇವಸ್ಥಾನ ಇದು ವಾಸ್ತುವಿನಿಂದ ಕೂಡೈತೆ.
ಹ್ಞೂ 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 ಹೌದೌದು.
ಆ ವಾಸ್ತುವಿನ ಬ ಬಲದಿಂದ ಚೆನ್ನಾಗಿ ಕೆಲಸಗಳು ನಡೀತವೆ ಸರ್.
ಹ್ಞೂ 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 ಓಕೆ ಓಕೆ.
ಅದು ಬಹಳ ಮುಖ್ಯ.
ಹಾಂ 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 ಹ್ಞೂ ಹ್ಞೂ ಓಕೆ, ಧನ್ಯವಾದ ಸರ್.
ಹ್ಞೂ ಧನ್ಯವಾದಗಳು ಸರ್.
ಹಾಯ್ ಸ್ನೇಹಿತರೆ, ಇನ್ನೊಬ್ಬರು ವಿಶೇಷವಾದ ಒಂದು ವ್ಯಕ್ತಿಗಳು ಬಂದಿದ್ದಾರೆ, ಅವ್ರನ್ನೂ ವಿಚಾರಣೆ ಕೇಳೋಣ ಬನ್ನಿ ವಿದ್ಯೆ ಚೌಡೇಶ್ವರಿ ಬಗ್ಗೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ. ನಮಸ್ಕಾರ ಸರ್, ನಾವು ದಿನ್ನೇಪಾಳ್ಯ ಅಂತೇಳಿ.
ಸರ್, ನಿಮ್ಮದು ಸ್ಥಳ ಎಲ್ಲಿಂದ ಬಂದಿದ್ದೀರಾ? ಎಷ್ಟು ಕಿಲೋಮೀಟ್ರಿಂದ ಬಂದಿದ್ದೀರಾ?
ಸರ್, ನಾವು ಹತ್ತು ಕಿಲೋಮೀಟ್ರಿಂದ ಬಂದಿದ್ದೀವಿ.
ದಿನ್ನೆಪಳ್ಳಿ ಅಂತ.
ಹಾಂ, ಇವತ್ತು ಇಲ್ಲಿ ಅಡುಗೆ ಎಲ್ಲ ಮಾಡಿಸ್ತಾ ಇರೋದು ನಾವೇ.
ಹಾಂ ಹಾಂ ನಿಮ್ಗೇನು? ಹ್ಞೂ ಓ, ನೀವೇನು ಅಡುಗೆ ಮಾಡಿಸ್ತಾ ಇರೋದು?
ಹಾಂ ಹಾಂ ಹೌದು
ಏನೆಲ್ಲ ಮಾಡಿಸಿದ್ದೀರಾ ಸರ್?
ಸರ್, ನಾವು ಈ ಕುರಿ ಮಟನ್ನು ಮಾಡಿದ್ದೀವಿ, ಚಿಕನ್ ಮಾಡಿದ್ದೀವಿ ನಮ್ಮಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಏನು ಅಮ್ಮಗೆ ಶಾಂತಿ ಕೊಟ್ಟು?
ಹೌದು ಸರ್, ಇಲ್ಲಿ ಬಂದವರು ಒಂದು ಸರಿ ಬಂದವರು ಅವ್ರಿಗೆ ಒಳ್ಳೇದಾಗಿದೆ ಖಂಡಿತ.
ಹಾಂ ಹಾಂ
ಒಂದು ಮತ್ತೊಮ್ಮೆ ಮಗದೊಮ್ಮೆ ಬರ್ತಾನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ನಾವು ಹಾಗೇನೆ ಒಂದು ಏಳೆಂಟು ವರ್ಷದಲ್ಲಿ ಬಂದ್ವಿ, ನಮಗೆ ಒಂದು ಎರಡು ಮೂರು ಕೆಲಸ ಆಯಿತು.
ಹ್ಞೂ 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 ಹಾಂ ಹಾಂ ಹಾಂ
ಹಾಗಾಗಿ ನಾವು ಬಂದ ಮೇಲೆ ತುಂಬ ಒಳ್ಳೇದಾಯಿತು.
ಅದೇನು ಕೆಲಸ ಅಂತ ಹೇಳ್ಬೋದಾ?
ನಾವು ಬೋರ್ವೆಲ್ಗೆ ನೀರು ಕೇಳ್ಕೊಂಡು ಹೋದ್ವಿ, ಅದು ಆಯಿತು.
ಹಾಂ ಹಾಂ
ನಮ್ಮ ಕುರಿ ಎಲ್ಲ ಕಾಯಿಲೆಯಿಂದ ಎಲ್ಲ ಸತ್ತು ಹೋಗ್ತಾ ಬಳಲ್ತಿದ್ವು.
ಕಾಯಿಲೆಯಿಂದ ಬಳಕ್ತಾ ಇದ್ವು.
ಒಂದು ಮೂವತ್ತೈದು ಇದ್ದವು, ಬರೀ ಒಂದು ಇಪ್ಪತ್ತು ಉಳ್ಕೊಂಡ್ವು.
ಹ್ಞೂ ಹ್ಞೂ
ಆಗ ಈಗ ನಾವು ಇಲ್ಲಿಗೆ ಬಂದು ಹೋದ್ಮೇಲೆ ನಾವು ಪ್ರತಿ ವರ್ಷ ಕುರಿ ಇದು ಮಾಡ್ಕೊಂಡು ಊಟ ಹಾಕೊಂಡು ಹೋಗ್ತಾ ಇದ್ದೀವಿ ನಾನ್ ವೆಜ್ಜು.
ಅಮ್ಮನ ಸನ್ನಿಧಾನಕ್ಕೆ ಬಂದು ಹೋದ್ಮೇಲೆ ಎಲ್ಲ ಕಾಯಿಲೆ ಕಚೇರಿ ಎಲ್ಲ ನಿಂತೋಗಿದೆ.
ಬಂದಮೇಲೆ ಈ ಈ ಎಲ್ಲ ನಿಂತೋಗಿದೆ, ಅರವತ್ತಿದ್ದಾವೆ ಸರ್ ಈಗ.
ಹಾಂ ಹಾಂ ಇವಾಗ ಇಪ್ಪತ್ತಿದ್ರಲ್ಲಿ ಇನ್ನೂ ನಲ್ವತ್ತು ಹೆಚ್ಚಿಸ್ಕೊಟ್ಟಿದ್ದಾಳೆ ಅಮ್ಮ ತಾಯಿ.
ಹಾಂ, ಓ ಹೌದು ಹೌದು, ಚೆನ್ನಾಗಿದೆ.
ಹಾಂ ಹಾಂ ಜನಗಳು ಹ್ಞೂ ಹ್ಞೂ ಎಲ್ಲ ಕೋ
ಆಮೇಲೆ ನಮ್ಮದು ಅಣ್ಣ ತಮ್ಮಂದಿರು ಸ್ವಲ್ಪ ನಮಗೆ ತೋಟ ಬಿಡಲ್ಲ ಅಂತ ಹೇಳಿ ಇದು ಮಾಡಿದರು, ಅದೆಲ್ಲನೂ ಸಕ್ಸಸ್ ಆಗಿದೆ ನಮಗೆ.
ಹ್ಞೂ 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 ಹ್ಞೂ
ಏನಿಲ್ಲ, ಇಲ್ಲಿ ಬಂದು ಪೂಜೆ ಮಾಡ್ಕೊಂಡೋಗಿ ಆದಿಹಳ್ಳಿ ಚೌಡೇಶ್ವರಿ ನಮಗೆಲ್ಲ
ಹಾಂ ಹಾಂ ವಿದ್ಯೆ ಚೌಡೇಶ್. ಹಾಂ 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 ಎಲ್ಲ ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕದಿಂದ ಬರೋಂಥವ್ರು ಬರ್ತಾ ಇದ್ದಾರೆ.
ಎಲ್ಲ ಬರ್ತಾ ಇದ್ದಾರೆ ಸರ್.
ಬ
ಸರ್, ಇಲ್ಲಿಗೆ ನಾವು ಮೊನ್ನೆ ಬಂದಿದ್ವಿ ಸರಿ, ಬಳ್ಳಾರಿಯವರು ಬಂದಿದ್ದರು, ಆ ಹೊಸಕೋಟೆ ಕಡೆಯಲ್ಲವರು ಬಂದಿದ್ದರು, ಆನೇಕಲ್ ಕಡೆಯಿಂದ ಬಂದಿದ್ದರು.
ಹ್ಞೂ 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 ಒಟ್ಟಿಗೆ ಬೆಂಗಳೂರು, ಕರ್ನಾಟಕ, ಆಲ್ ಓವರ್ ಕರ್ ಹ್ಞೂ ಹ್ಞೂ
ಅವರೆಲ್ಲ ಬಂದು ಹೋಗ್ತಾ ಇರ್ತಾರೆ. ಬಂದು ಹೋದವರು ಅವತ್ತಿಗೆ ಲಾಸ್ಟ್ ಆಗಲ್ಲ, ಬರ್ತಾರೆ.
ಹ್ಞೂ ಹ್ಞೂ ಒಟ್ಟಿಗೆ ಅವ್ರ ಹರಕೆಗಳು ನೆರವೇರಿದ ಮೇಲೆ ಬಂದು ಮಾಡ್ಕೊಂಡು ಹೋಗ್ತಾರೆ.
ಅಂದರೆ ಅವ್ರಿಗೂ ಒಂದು ಒಳ್ಳೇದಾಗ್ತಾ ಇದೆ, ಹಾಂ ಬರ್ತಾರೆ ಅಂತ ನಮ್ಮ ಒಂದು ನಂಬಿಕೆ. ನಾವು ಹಾಗೆ ಬರ್ತಾ ಇದ್ದೀವಿ ಸರ್.
ನಿಮ್ಮ ಹರಕೆ ನೆರವೇರಿದೆ, ಇವಾಗ ಜನಕ್ಕೆ ಏನು ಊಟ ಹಾಕಿಸ್ತಾ ಇದ್ದೀರಾ?
ಹಾಂ, ಬೇರೆ ಬೇರೆ. ಹೌದು ಹೌದು ಸರ್.
ಏನು ಊಟ ಇದು?
ಮಟನ್ ಊಟ ಸರ್, ಚಿಕನ್ ಊಟ.
ಹಾಂ ಹಾಂ ಮಟನ್ ಊಟ, ಚಿಕನ್ ಊಟ, ನಾನ್ ವೆಜ್ ಊಟ ವಿದ್ಯೆ ಚೌಡೇಶ್ವರಿಗೆ ಇದನ್ನ ಮಾಡಿ ನೆರವೇರಿಸ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಇದ್ದೀರಾ.
ಹಾಂ, ಹೌದು ಹೌದು ಸರ್, ಹೌದು. ಮೊದಲು ಬಂದು ನೈವೇದ್ಯ ಮಾಡ್ಕೊಂಡು ಅವ್ರ ಮನೆಯವರು ಅಲ್ಲಿ ಹೋಗಿ ತಗೊಂಡೋಗಿ ಊಟ ಮಾಡೋ ಬದಲು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತಾರೆ. ಅವ್ರ ಹರಕೆ ತೀರೋದ್ಮೇಲೆ ಈ ಥರ ನಾಲ್ಕಾರು ಜನಕ್ಕೆ ಊಟ ಹಾಕೋದಕ್ಕೆ ಇದು ಮಾಡ್ತಾರೆ ಸರ್ ವ್ಯವಸ್ಥಿತವಾಗಿ.
ಊಟ ಮಾಡಿಸಿ ಎಲ್ಲ ಮಾಡ್ಕೊಂಡು ಹೋಗಿ.
ಹೌದು ಸರ್. ಹಾಗಾಗಿ ಇಷ್ಟು ಪ್ರಗತಿ ಕಾಣ್ತಾ ಇದೆ ಸರ್.
ಹಾಂ ಹಾಂ ನೀವು ಇದು ಮಾಡಿಸಿರೋದ್ರಿಂದ ಎಲ್ಲ ಒಳ್ಳೆಯದಾಗಿದೆ.
ಆಗಿದೆ ಸರ್, ಅಷ್ಟಂತೂ ಗ್ಯಾರಂಟಿ.
ಓಕೆ, ಧನ್ಯವಾದ ಸರ್.
ಧನ್ಯವಾದಗಳು ಸರ್.
ಓಕೆ.